ಅಯ್ಯೋ ಅಯ್ಯೋ, ಹೊಳೋದವಳು ಎಲ್ಲೋಗಿ ಸತ್ತಿದಾಳೋ ಅದೇನೋ. ಏ ಮಾನ್ಸಿ, ಮಾನ್ಸಿ, ನೋಡು ಎಷ್ಟು ಕೂಗಿದ್ರು ಹೊರಗೆ ಬರೋದಿಲ್ಲ. ಏ ಮಾನ್ಸಿ, ಏ ಮಾನ್ಸಿ. ಅತ್ತೆ ಕರೆದ್ರಾ? ಹ್ಞೂ ಕರೆದೆ. ನಿನ್ ಕಿವಿ ಕೇಳ್ಸಲ್ಲೇನೋ? ಕಿವಿ ಏನಾಗಿದಾವೆ ನಿನ್ ಕಿವಿ ಬೆಂಕಿ ಹಚ್ಚಕ? ಇವಾಗ ಏನತ್ತೆ, ಏನಾಗಬೇಕಾಗಿತ್ತು? ಹಾ, ಏನಾಗ್ಬೇಕಿತ್ತಾ? ಏನ್ ನಿಮ್ಮಪ್ಪ ಮಾಡ್ತಾನೆ ಇದೆಲ್ಲ ಕೆಲಸಗಳು? ಹಾ, ಏನ್ ನಾನು ಏನು ಅನ್ಕೊಂಡಿದ್ಯಾ ನೀನು? ಎಲ್ಲ ಕೆಲಸ ಮಾಡು ಅಂತ ಹೇಳಿದ್ರೆ ಎಲ್ಲ ಹಂಗೆ ಬಿಟ್ಬಿಟ್ಟು ಹೋಗಿ ರೂಮಲ್ಲಿ ಕೂತ್ಕೊಂತೀಯ ನೀನು? ಇಲ್ಲೆಲ್ಲ ಯಾರು ಮಾಡ್ಬೇಕಾ? ಹಾ, ಅದ್ರಲ್ಲಿ ಬೇರೆ ನನ್ನ ಮಗಳು ಬರ್ತಾ ಇದ್ದಾಳೆ ರಾಣಿ ಊರಿಂದ. ಅವಳು ಬೇರೆ ಪ್ರೆಗ್ನೆಂಟು. ಅವಳು ಇಲ್ಲಿ ರೆಸ್ಟ್ಗೆ ಒಂದು ತಿಂಗಳು 2 ತಿಂಗಳು ಇರೋಕೆ ಬರ್ತಾ ಇದ್ದಾಳೆ. ಅವಳಿಗೆ ಇಲ್ಲೆಲ್ಲ ಚೆನ್ನಾಗಿ ನೋಡ್ಕೊಬೇಕಾಗಿದ್ದು ನಿನ್ನ ಕರ್ತವ್ಯ, ಅರ್ಥ ಆಯ್ತಾ? ಹ್ಞೂ ಸರಿ ಬಿಡಿ ಅತ್ತೆ, ನೋಡ್ಕೊಂಡ್ರಾಯ್ತು. ಹ್ಞೂ ಏನು ನೋಡ್ಕೊಂಡ್ರಾಯ್ತು? ನೀನು ಹಿಂಗೆ ನೋಡ್ಕೊಂಡ್ರಾಯ್ತು ಅಂತ ನೀನು ತಿಂದು ತಿಂದು ರೂಮಲ್ಲಿ ಸೇರ್ಕೊಂಡಿದ್ರೆ ಇಲ್ಲ ಆಗಲ್ಲ. ಎಲ್ಲ ಮೈ ಬಗ್ಸಿ ಕೆಲಸ ಮಾಡ್ಬೇಕಿದ್ದು, ನಿಮ್ಮ ಅಪ್ಪನ ಮನೆ ಅಲ್ಲ ತಿಂದು ತಿಂದು ಕೂತ್ಕೊಳ್ಳೋಕೆ. ಅಲ್ಲಿ ಅವನೆಲ್ಲಿ? ಇಲ್ಲ ಅತ್ತೆ, ಅವರೆಲ್ಲೋ ಕೆಲಸ ಅಂತೇಳಿ ಹೊರಗಡೆ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ. ಹಾಂ, ಬಂದ್ಮೇಲೆ ಹೇಳು. ಸ್ವಲ್ಪ ಎಲ್ಲ ಹಣ್ಣುಗಳು ಮತ್ತು ಅವಳಿಗೆ ಏನೇನೋ ಹೇಳಿದಾಳೆ, ಬಂದು ಅವಳು ಹೇಳ್ತಾಳೆ. ಇವಾಗ ಬರ್ತಾ ಇದ್ದಾಳೆ ಅವಳು. ಬಂದ್ಮೇಲೆ ಅವೆಲ್ಲ ಬರ್ಕೊಡ್ತಾಳೆ, ತಗೊಂಬಂದು ಇಡಕ್ಕಂತ ಹೇಳು. ಅವಳಿಗೆ ಫುಲ್ ರೆಸ್ಟ್ ಹೇಳಿದ್ದಾರೆ, ಒಂದು ಗ್ಲಾಸ್ ಕೂಡ ಎತ್ತಬಾರ್ದು ಅವಳು, ಫುಲ್ ಬೆಡ್ ರೆಸ್ಟು. ಹೌದಾ? ಹ್ಞೂ ಸರಿ ಬಿಡಿ ಅತ್ತೆ, ಆಯಿತು ಮಾಡ್ತೀನಿ. ಹ್ಞೂ ಮಾಡಬೇಕು, ಮಾಡಲ್ಲ ಅಂದ್ರೆ ಆಗಲ್ಲ. ಇಲ್ಲಿ ಯಾರೋ ದುಡ್ಡು ಎಲ್ಲ ಮುಂಜಾತ್ರೆ ಅನ್ಕೊಂಡು ತಿನ್ಕೊಂಡಿದ್ರೆ ಆಗಲ್ಲ. ಮೈ ಬಗ್ಸ್ ದುಡಿದ್ರೇನೆ ಇಲ್ಲಿ ಹೊಟ್ಟೆಗೆ ಹಿಟ್ಟಾಕೋದು. ನಾನು ಮಾಡಲ್ಲ ಅಂತ ಹೇಳಿಲ್ಲಲ್ಲ ಅತ್ತೆ, ಮಾಡ್ತೀನಿ ಅಂತ. ನೀವು ಯಾಕೆ ಎಲ್ಲದಕ್ಕೂ ಇಷ್ಟು ಕೋಪ ಮಾಡ್ಕೊಂಡು ಹೇಳ್ತೀರೋ ಅದೇನೋ. ಹ್ಞೂ ಅವ್ರು ಬರೋ ಹೊತ್ತಾಯ್ತು, ನಿಂದೆ ಟ್ಯಾಪ್ ಮೂರು ಹಾಕೊಂಡು ಇಲ್ಲಿ ಇರಬೇಡ, ಹೋಗಿ ಕೆಲಸ ಅದೇನು ನೋಡೋಗು. ಅಡುಗೆ ಮನೇಲಿ ಎಷ್ಟೊಂದು ರಾಶಿ ಕೆಲಸ ಬಿದ್ದೈತೆ, ಪಾತ್ರೆಗಳೆಲ್ಲ ಹಂಗೆ ಬಿದ್ದಿದ್ದಾವೆ, ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿ ಇಡು. ಅಡುಗೆ ಮನೆಯೆಲ್ಲ ಸಾರಿಸಿ ಗುಡಿಸಿ ಇಡು. ಬಂದು ಮಧ್ಯಾಹ್ನಕ್ಕೆ ಸ್ವಲ್ಪ ಎಲ್ಲ ಸೊಪ್ಪೆಲ್ಲ ಬಿಡಿಸಿಟ್ಟಿದ್ದೀನಿ, ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ಸಾಂಬಾರು ಮಾಡಿಡು. ಹ್ಞೂ ಅತ್ತೆ, ಸರಿ ಅತ್ತೆ. ಅಮ್ಮ ಮಗಳೇ ಬಾ ಅಮ್ಮ ಒಳಗೆ ಬಾ, ಚೆನ್ನಾಗಿದೆಯಾ? ಬಾ ಇಲ್ಲಿ ಕೂತ್ಕೋ ಬಾ. ಹ್ಞೂನಮ್ಮ, ನಾನು ಚೆನ್ನಾಗಿದ್ದೀನಿ. ನೀವ್ಯಾಕೆ ಅತ್ತೆ ಸೊಸೆ ಜೋರು ಜೋರಾಗಿ ಮಾತಾಡ್ಕೊತಾ ಇದ್ರಿ, ಏನಾಯ್ತಮ್ಮ? ಅಯ್ಯೋ ನಮ್ದು ಯಾವಾಗಿರೋದೆ, ಬಾ ಅಮ್ಮ ನೀನು ಒಳಗೆ. ನೀನು ನೋಡೋದೆಷ್ಟು ಖುಷಿ ಆಗ್ತೈತಮ್ಮ ನನ್ನ ಮಗಳೇ, ಬಾ ಬಾ ಬಾ. ನೀನು ಬೆಡ್ ರೆಸ್ಟ್ ಅಂದರೆ ಬೆಡ್ ರೆಸ್ಟು, ನೀನು ಬೆಡ್ಡಿಂದ ಕೆಳಗೆ ಇಳಿಬೇಡ, ನೀನು ಕೂತ್ಕೊಂಡೆಲ್ಲ ಆರ್ಡ್ರ್ ಮಾಡು ಆಯಿತಾ? ನಿನಗೇನು ಬೇಕು ನಾನೆಲ್ಲ ಮಾಡ್ತೀನಿ ಆಯಿತಾ? ಬಾಮ್ಮ. ಹ್ಞೂ ಹೌದಮ್ಮ, ಡಾಕ್ಟ್ರು ಡೆಲಿವರಿ ಆಗೋವರೆಗೂ ಫುಲ್ ರೆಸ್ಟ್ ಹೇಳಿದ್ದಾರೆ, ನಂಗೆ ಏನು ಕೆಲಸ ಮಾಡಬಾರ್ದು ಅಂತ ಹೇಳಿದಾರಮ್ಮ. ಹೌದಾ ಮಗಳೇ, ಆಯಿತು, ನೀನು ಡೆಲಿವರಿ ಆಗೋವರೆಗೂ ಇಲ್ಲೇ ಇರು ಆಯಿತಾ, ನಾನು ಮಾಡ್ತೀನಿ. ಹ್ಞೂ ನಿನಗೆ ಬಿಸಿ ಬಿಸಿ ಉಪ್ಪಿಟ್ಟು ಮಾಡಿದ್ದೀನಿ, ಬಾಕ್ಸಿಗೆ ಆಟ ಬಾಕ್ಸಿಗೆ ಹಾಕಿ ರೂಮಲ್ಲಿ ಎತ್ತಿಟ್ಟಿದ್ದೀನಿ, ತಗೊಂಬಂದು ಕೊಡ್ತೀನಿ. ರೂಮಲ್ಲಿ ಕೂತ್ಕೊಂಡು ತಿನ್ನು, ಇಲ್ಲಿ ಕೂತ್ಕೊಂಡು ತಿನ್ಬೇಡ, ಅವಳು ಕಣ್ಣು ಚೆನ್ನಾಗಿಲ್ಲ. ಹ್ಞೂ ಹ್ಞೂ ಸರಿನಮ್ಮ ಆಯಿತು, ನಾನು ಬರ್ತಾನೆ ತಿನ್ಕೊಂಬಂದಿದ್ದೀನಿ. ಇವಾಗ ಏನು ಬೇಡ, ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ತಿಂತೀನಮ್ಮ. ಹ್ಞೂ ಹ್ಞೂ ಆಯ್ತು, ಹಂಗೆ ಮಾಡು, ರೂಮಲ್ಲಿ ಹೋಗಿ ಕೂತ್ಕೊಂಡು ತಿನ್ನು, ಬಂದುಬಿಡ್ತಾಳೆ ಪಿಶಾಚಿ ಮುಂಡೆ. ನಿಮ್ಮ ಅಪ್ಪನ ಕಂಗ ಫೋನ್ ಮಾಡಮ್ಮ, ಮನೆಗೆ ಬಾ ಅಂತೇಳು. ಅವು ಪ್ಯಾಟಿಗೆನೋ ಹೋಗಿ ಬಾ ಅಂತ ಹೇಳ್ತೀನಿ. ಹಣ್ಣು ಗಿಣ್ಣು ಮನೆಗೆ ಅವೇನೋ ಡ್ರೈ ಫ್ರೂಟ್ಸು ಅವೇನೋ ಅಂತಾರಲ್ಲ, ಅವೇನು ಬಾದಾಮಿ ಗಾಡಂಬಿ ಎಲ್ಲ ಖಾಲಿಯಾಗಿವೆ, ತಗೊಂಬ ಅಂತ ಹೇಳ್ತೀನಿ. ನಿಮ್ಮಪ್ಪನ ಫೋನ್ ಮಾಡ್ಕೊಡಂಗೆ. ಹ್ಞೂ ಆಯ್ತು ಸಿರಮ್ಮ, ಮಾಡಿಕೊಡ್ತೀನಿ. ಅದಿರಲಿ ಅಮ್ಮ, ಇವ್ರು ಹೆಂಗೆ ಮೊದಲಕ್ಕಿಂತ ಇವಾಗ ಪರವಾಗಿಲ್ಲ, ಕೆಲಸ ಎಲ್ಲ ಮಾಡ್ತಾ ಇದ್ದಾಳ? ಅಯ್ಯೋ ಆ ಶನಿ ಮುಂಡೆ ಅದೇನು ಕೆಲಸ ಮಾಡ್ತಾಳೋ ಅದೇನೋ ಬಾಮ್ಮ, ನನಗಂತೂ ಡ್ಯೂಟಿ ತಪ್ಪಿದ್ದೇ ಇಲ್ಲ, ಅದೇನು ಮಾಡ್ತಾಳೋ ಅದೇನೋ. ಅವನ್ನೇನು ಅನ್ನೋದು, ಇವನ್ ತಲೆ ಮೇಲೆ ಇಟ್ಕೊಂಡು ಕೂತ್ಕೊಂಡಿದ್ದಾನಲ್ಲ ನಿನ್ನ ತಮ್ಮ, ಇವ್ನಿಗೆ ಮಾಡ್ಬೇಕು ಮೊದಲು. ಅಯ್ಯೋ ಅದೇನಂತ ಕಟ್ಕೊಂಬನ್ನ. ಹ್ಞೂ ಅವನು ತಲೆ ಮೇಲೆ ఏంటి ಅಂದರೆ ತಲೆ ಮೇಲೆ ಇಟ್ಕೊಂಡು ಕೂತ್ಕೊಂಡಿದ್ದಾನೆ, ಗೊತ್ತಾಗುತ್ತೆ ಬಿಡು ಅವನಿಗೆ ಒಂದು ದಿವಸ. ಹ್ಞೂ ಇರು, ಏನು ಮಾಡ್ತಾ ಇದ್ದಾಳೆ ಹೋಗಿ ನೋಡ್ತೀನಿ, ಇಲ್ಲಾಂದ್ರೆ ಏನೋ ಮಾಡಿಟ್ಟಿರ್ತಾಳೆ ಅವಳಿಗೆ. ಅದು ಕೆಲಸ ಆದ ತಕ್ಷಣ ಬೇರೆ ಕೆಲಸ ಹೇಳ್ಬೇಕು. ನಾನು ಬರ್ತೀನಿ ಇರಮ್ಮ, ನೀನು ರೆಸ್ಟ್ ಮಾಡು. ಹ್ಞೂ ಸರಿ ಆಯ್ತಮ್ಮ.
ಅಮ್ಮ, ಸಾಯಂಕಾಲಕ್ಕಂಗೆ ಬೋಂಡ ಕಲಿಸ್ಬಿಡಮ್ಮ, ನಂಗೆ ಯಾಕೋ ಬೋಂಡ ತಿನ್ನಬೇಕು ಅನಿಸ್ತೈತೆ. ಅಷ್ಟೇನಮ್ಮ, ಆಯ್ತು ಬಿಡು, ನಾನು ಮಾಡ್ಕೊಡ್ತೀನಿ. ಎಣ್ಣೆ ಪ್ಯಾಕೆಟ್ ಇಲ್ಲ, ಎಣ್ಣೆ ಪ್ಯಾಕೆಟ್ ಆಗೋಗಿದೆ. ಅವನಿಗನ ಬರಕ್ಕೆ ತಗೊಂಬ ಅಂತ ಹೇಳ್ಬೇಕು, ಇಲ್ಲ ನಿಮ್ಮ ಅಪ್ಪನ ಕನ ಹೇಳ್ಬೇಕು. ತಗೊಂಬರ್ತಾನೆ ಬರೋನು.
ಏನಮ್ಮ ರಾಣಿ, ಚೆನ್ನಾಗಿದೆಯಾ? ಯಾವಾಗ ಬಂದಿತ್ತು?
ಹ್ಞೂ ಅಪ್ಪ, ಇವಾಗೆ ಬಂದಿದ್ದು. ಬಂದು ಇವಾಗ ರೆಸ್ಟ್ ಮಾಡ್ತಾ ಇದ್ದೆ ನೋಡಪ್ಪ. ಬಾಪ್ಪ, ಕೂತ್ಕೋ ಬಾ.
ಏ ಇಲ್ಲ ಇರಮ್ಮ, ಸ್ವಲ್ಪ ಆ ಕಡೆ ಪ್ಯಾಟ್ ಕಡೆ ಹೋಗಿ ಬರ್ಬೇಕು. ನಿಮ್ಮಮ್ಮ ಏನೋ ತಗೊಂಬ ಅಂತ ಹೇಳಿದ್ಲು, ಹೋಗಿ ತಗೊಂಬಂದ್ಬಿಡ್ತೀನಿ. ಮಳೆ ಬರಂಗೈತೆ, ಹೋಗಿ ತಗೊಂಬಂದ್ಬಿಡ್ತೀನಿ. ನಿನಗೇನ ಬೇಕೇನಮ್ಮ ಹೇಳು, ತಗೊಂಬರ್ತೀನಿ, ಹಂಗೆ ಬರೋಣ.
ಅಪ್ಪ, ನನಗೆ ಒಂದು ಸ್ವೆಟ್ರ್ ಬೇಕಾಗಿತ್ತಪ್ಪ. ಸ್ವೆಟ್ರು, ಸ್ಕಾರ್ಫು ಎಲ್ಲ ಬೇಕಾಗಿತ್ತು. ಸಾಕ್ಸು ಎಲ್ಲ ತೊಗೊಂಬಪ್ಪ. ಹಂಗೆ ಬಾಡಿ ಲೋಷನ್ನು ಎಲ್ಲ ನಿನಗೆ ಬರ್ದು ಒಂದು ಚೀಟಿಯಲ್ಲಿ ಬರ್ದು ಕೊಡ್ತೀನಿ, ತಗೊಂಬಂದ್ಬಿಡಪ್ಪ.
ಹ್ಞೂ ಸರಿನಮ್ಮ, ಆಯಿತು. ಮಾನ್ಸ, ಮಾನ್ಸ.
ಅವಳು ಯಾಕಪ್ಪ?
ಅಯ್ಯೋ ಇರಮ್ಮ, ಪಾಪ ಅವಳಿಗೂ ಏನು ಬೇಕು ಏನೋ ಕೇಳ್ತೀನಿ.
ಅವಳಿಗೇನು ಬೇಕು ಎಲ್ಲ ಶರತ್ ತಂದು ಕೊಡ್ತಾನಪ್ಪ. ಆವಾಗಲೇ ಇಷ್ಟು ದೊಡ್ಡ ಬ್ಯಾಗು ಏನೋ ಕವರು ಅಲ್ಲಿ ಇಟ್ಬಿಟ್ಟು ತಗೊಂಡ್ಬಿಟ್ಟು ಹೋಗ್ತಾ ಇದ್ಲು, ತಂದ್ಕೊಟ್ಟು ಹೋದ. ಅವನೇನು ಬೇಕೆಲ್ಲ ತಂದು ಕೊಡ್ತಾನೆ ಬಿಡಪ್ಪ, ನೀನ್ಯಾಕಪ್ಪ ತರೋದು?
ಹಂಗಂದ್ರೆ ಹೆಂಗಮ್ಮ? ಮಗಳು ಇವಾಗ ನಿನಗೂ ಕೇಳಿದೆ ನಾನು, ಸೊಸೆ ಅಂದ್ರು ಒಂದೇ, ಮಗಳು ಅಂದ್ರು ಒಂದೇ. ಪಾಪ ಅವಳು ಏನು ತಾನೇ ಕೇಳ್ಬಿಡ್ತಾಳೆ. ಏನಾದರೂ ಬೇಕಾಗಿದ್ರೆ ಅವಳಿಗೂ ಏನೋ ತಿಂಡಿ ಏನಾದ್ರು ಬೇಕಾಗಿದ್ರೆ ಕೇಳಿದ್ರೆ ತಗೊಂಬಂದು ಕೊಡ್ತೀನಿ.
ಹ್ಞೂ, ನೀವೆಲ್ಲ ಹಿಂಗೆ ತಲೆ ಮೇಲೆ ಎತ್ಕೊಂಡು ಕುಂತೆ ಅವಳಿಗೆ ಅಷ್ಟು ಕೊಬ್ಬು. ನೋಡು, ನೀನು ಎಷ್ಟೊತ್ತಿಂದ ಕರಿತಾ ಇದೀಯಾ, ನಿನಗೆ ಬೆಲೆನೇ ಇಲ್ಲ ನೋಡಪ್ಪ. ಬರ್ತಾ ಇದ್ದಾಳೆ ನೋಡು, ಓ ಅಂತ ಇದ್ದಾಳೆ ನೋಡು.
ಅಯ್ಯೋ ಪಾಪ, ಅವಳು ಒಳಗಡೆ ಏನೋ ಕೆಲಸ ಮಾಡ್ತಾ ಇರ್ತಾಳೆ, ಇರಮ್ಮ ಬರ್ತಾಳೆ. ಗೋಲ್ ಬಂದ್ಲು ನೋಡು.
ಮಾವ, ಕರೆದ್ರಾ?
ಹ್ಞೂನಮ್ಮ, ಕರೆದೆ. ಏನಿಲ್ಲಮ್ಮ, ನಾನು ನಿಂಗೆ ಪ್ಯಾಟಿಗೆ ಹೋಗ್ತಾ ಇದ್ದೆ. ನಿನಗೆ ಏನಾದರೂ ಬೇಕಿತ್ತೇನಮ್ಮ? ತಗೊಂಬರ್ಬೇಕಾ? ಏನಾದ್ರು ತಗೊಂಬರೋದಿದ್ರೆ ಹೇಳು, ತಗೊಂಬಂದು ಕೊಡ್ತೀನಿ. ನಾನು ಹೋಗ್ತಾ ಇದ್ದೀನಿ.
ಮಾವ, ನನಗೇನು ಬೇಡ. ಏನು ನನಗೆ ನಿನ್ನೆ ಟಿಕ್ಲಿ ಪ್ಯಾಕೆಟ್ ಏನೋ ಬೇಕಾಗಿತ್ತು, ನಿಮ್ಮ ಮಗನಿಗೆ ಹೇಳಿದೆ, ತಗೊಂಬಂದು ಕೊಟ್ಟರು ಮಾವ. ನನಗೇನು ಬೇಡ.
ಅಯ್ಯೋ, ಹಂಗೆಲ್ಲ ಸಂಕೋಚ ಪಟ್ಕೊಂಬೇಡಮ್ಮ, ಹೇಳು. ಇಂಥದ್ದು ಏನೋ ತಿಂಡಿ ಏನಾದರೂ ತಿನ್ನೋಕೆ ಬೇಕಿತ್ತೇನಮ್ಮ?
ಇಲ್ಲ, ಬೇಡ ಮಾವ, ನನಗೇನು ಬೇಡ.
ಪರವಾಗಿಲ್ಲ ಹೇಳಮ್ಮ. ನೋಡು, ರಾಣಿಗೆ ಏನೋ ಬೇಕು, ಸ್ವೆಟ್ರ್ ಏನೋ ಬೇಕು ಅಂದ್ಲು, ಮತ್ತೆ ಏನೋ ಸಾಕ್ಸು, ಸ್ಕಾರ್ಫು, ಏನೋ ಏನಮ್ಮ ಬಾಡಿ ಲೋಷನ್ ಏನು ಹೇಳಿದ್ಲು, ಎಲ್ಲ ಹೇಳಿದ್ಲು, ಎಲ್ಲ ತಗೊಂಬರ್ತೀನಿ. ನಿನ್ಗೆ ಏನಾನ ಬೇಕೇನಮ್ಮ ಸ್ವೆಟ್ರ್ ಏನಾನ?
ಹ್ಞೂ ಹ್ಞೂ ಸರಿ ಮಾವ, ನನಗೂ ಒಂದು ಸ್ವೆಟ್ರ್ ತಗೊಂಬರ್ರಿ. ಅಪ್ಪ, ನಿನಗೆ ಬುದ್ಧಿ ಇಲ್ಲ ಬಿಡಪ್ಪ. ಅವಳ ಹತ್ರ ಮೊನ್ನೆನೇ ಶರತ್ ಎಲ್ಲೋ ಹೋದಾಗ ಹೊಸ ಸ್ವೆಟ್ರ್ ತಂದು ಕೊಟ್ಟಿದ್ದಾನೆ. ಅವಳು ನೋಡಿ ಹೇಳ್ತಾ ಇದ್ದಾಳೆ ನೋಡು ನಿನಗೆ. ಮನ್ಸಿ, ನಿಂಗೆ ಮೊನ್ನೆನೇ ಶರತ್ ಹೊಸ ಸ್ವೆಟ್ರ್ ತಂದು ಕೊಟ್ಟ ತಾನೆ? ಇವಾಗ ಯಾಕೆ ನೀನು ಮತ್ತೆ ಸ್ವೆಟ್ರ್ ಕೇಳ್ತಾ ಇರೋದು? ಇಲ್ಲ ಅಕ್ಕ, ಅದು ಆಫ್ದಿದೆ ಸ್ವೆಟ್ರು, ಫುಲ್ಲುದಿಲ್ಲ ಅದು. ಚಳಿ ಆಗುತ್ತೆ ನನಗೆ, ಅದಕ್ಕೆ ಕೇಳಿದ್ದು. ಹ್ಞೂ, ಆಫ್ದು ಫುಲ್ದು ಏನಿಲ್ಲಿ ನಿನ್ನ ಗಂಡ ಏನು ಮುಂದಿಗೆ ದುಡ್ಡು ಕೊಟ್ಟು ನಮ್ಮ ಅಪ್ಪನ ಕೈಗೆ ನಾನು ಕೊಟ್ಟಿದ್ದಾನೇನು?
ರಾಣಿ, ಸುಮ್ಮನಿರಮ್ಮ. ಅಷ್ಟಕ್ಕೆಲ್ಲ ಇದು ಮಾಡಿದ್ರೆ ಆಗುತ್ತಾ? ಅವಳು ಏನು ಪಾಪ ಒಂದು ಸ್ವೆಟರ್ ತಾನೇ ಕೇಳಿದ್ಲು, ಇವಾಗ ನೀನು ಕೇಳಿದೆ, ಅವಳಿಗೂ ಕೇಳ್ತಾ ಇದ್ದಾಳೆ, ಬಿಡು ಹೋಗ್ಲಿ. ಈಗ ತಗೊಂಬರ್ತೀನಿ ಬಿಡಮ್ಮ ರಾಣಿ. ಮಾನ್ಸ, ಏನು ಇದು ಮಾಡ್ಕೋಬೇಡ, ಅವಳು ಹಂಗೆ.
ಹ್ಞೂ, ತರಿಸ್ಕೊ, ನೀನು ಮಾಡ್ತೀನಿ, ನಮ್ಮಮ್ಮ ಕೈಯಲ್ಲಿ ಮಾಡಿಸ್ತೀನಿ. ಹ್ಞೂ ಸರಿ ಮಾವ, ನಂಗೆ ಒಳಗಡೆ ಕೆಲಸ ಇದೆ, ಹೋಗಿ ಮಾಡ್ತೀನಿ.
ಹ್ಞೂ ಸರಿನಮ್ಮ, ಆಯಿತು.
ಅಪ್ಪ, ನಿಂದು ಅತ್ತಿ ಆಗೋಯ್ತಪ್ಪ ನಿಂದು. ಏ, ಅವ್ರ ಗಂಡ ಬೇಕಾಗಿದ್ದರೆ ಏನು ಬೇಕೆಲ್ಲ ತಂದು ಕೊಡ್ತಾನೆ, ನೀನು ಯಾಕಪ್ಪ?
ನೀನು ನಾಳೆ ವಯಸ್ಸಾದ ಕಾಲಕ್ಕೆ ನಿನ್ನ ಹತ್ರ ರೊಕ್ಕ ಇಟ್ಕೊಂಡಿರಪ್ಪ ನೀನು. ನೀನಿರೋ ರೊಕ್ಕ ಎಲ್ಲ ಹಿಂಗೆ ಖರ್ಚು ಮಾಡ್ಕೊಂಡು ಕುಂತ್ರೆ ನಾಳೆ ನಿನಗೆ ಯಾರು ನೋಡ್ತಾರ? ಹಾಂ, ಬುದ್ಧಿಗಿದ್ದೈತೆ ಇಲ್ಲಪ್ಪ ನಿನಗೆ.
ಅಯ್ಯ ಹೋಗ್ಲಿ ಬಿಡಮ್ಮ, ಎಷ್ಟು ಖರ್ಚಾಗ್ಬಿಡ್ತೈತೆ. ಅವಳು ನಮ್ಮ ಮಗು ಥರನೇ, ಹಂಗೆ ಮಾಡಬಾರ್ದು. ಹ್ಞೂ ಸರಿ, ನಾನು ಹೋಗ್ಬಿಟ್ಟು ಬರ್ತೀನಿ, ಬಂದು ಮಾತಾಡ್ತೀನಿ. ಹ್ಞೂ.